ಏನೆಲ್ಲ ಇದರಲ್ಲಿ ತುಂಬ ಕಷ್ಟವನ್ನು ಅನುಭವಿಸಬೇಕು, ತುಂಬ ಪ್ರಯಾಸ ಮಾಡಬೇಕು ಕಷ್ಟವನ್ನು. ಯಾಕಂದರೆ ನಾವು ಈ ಮಾರ್ಗದಲ್ಲಿ ಬಂದಾಗ ಏನೆಲ್ಲ ಹೇಳ್ತಾರೆ, ನೀವು ನೋಡಿದಿರ, ಓದಿದಿರ, ನೀವು ವಿಶ್ವಾಸ ಮಾಡಿ ಕುಳಿತುಕೊಂಡ್ಬಿಟ್ಟಿದ್ದೀರ. ಇದ ಕಾರಣ ನಿಮಗೆ ಅನುಭವವಿಲ್ಲ. ಬುದ್ಧನ ಜ್ಞಾನೋದಯವಾಗಿದೆ, ನೀವು ನೋಡಿಲ್ಲ, ನೀವು ಓದಿದ್ದೀರ. ಶಂಕರಾಚಾರ್ಯವರಿಗೆ ಬೋಧ ಆಗೈತೆ, ಜ್ಞಾನ ಪ್ರಾಪ್ತ ಆಗೈತೆ. ನರ್ಮದಾ ತೀರದಲ್ಲಿ ಗುರು ಗೋವಿಂದಪಾದಾಚಾರ್ಯವರ ಅವರಿಂದ ನಿಮಗೆ ಗೊತ್ತು. ನೀವು ನೋಡಿಲ್ಲ, ನಾವು ಜಾಗ ನೋಡಿದ್ದೀರ, ನೀವು ಕೇವಲ ಓದಿದ್ದೀರ. ಇವರಿಗೆ ಜೋಶಿರ್ ಮಠನ ಕಮ್ಮಳ್ಳಿ ಮರದ ಕೆಳಗಡೆ ಜ್ಞಾನೋದಯವಾಯಿತು, ಸಾಕ್ಷಾತ್ಕಾರ ಆಯಿತು ಅಂತ ಅಲ್ಲಿ ಬರೆದಿದ್ದಾರೆ. ನೀವು ಓದಿದ್ದೀರ, ನೀವು ಅಲ್ಲಿ ಹೋಗಿಲ್ಲ, ಹೋಗಿದ್ರು ನೀವು ಅನುಭವ ಮಾಡಿಲ್ಲ.